ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಖುಷ್ ಖಬರಿಯನ್ನು ತಮಗೆ ಇವತ್ತು ಹೇಳ್ತಾ ಇದ್ದೀನಿ, ಒಂದು ಸಿಹಿ ಸುದ್ದಿ. ನೋಡಿ, ನರೇಂದ್ರ ಮೋದಿಯವರು ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ್ಯಾವ ಕೆಲಸವನ್ನು ಮಾಡಬೇಕೋ ಆಗಲೇ ಮಾಡ್ತಾರೆ ವಿನಃ ಯಾರೋ ಏನೋ ಆರೋಪ ಮಾಡಿದರು ಅನ್ನುವ ಕಾರಣಕ್ಕೋಸ್ಕರ ತಕ್ಷಣದಲ್ಲಿ ತಮ್ಮ ಪ್ರತಿಕ್ರಿಯೆಯನ್ನು ತೋರಿಸೋದಿಲ್ಲ. ಆದ್ದರಿಂದ ಅವರಿಗೆ ನರೇಂದ್ರ ಮೋದಿ ಅಂತ ಎಲ್ಲರೂ ಕರೆಯೋದು. ಭಾರತದ ಹಿರಿಮೆ ಗರಿಮೆ ಇವತ್ತು ಹೆಚ್ಚಲಿಕ್ಕೆ ಭಾರತದ ಈ ರೀತಿಯ ಧೋರಣೆಯೇ ಕಾರಣ ಅಂತ ನನಗನ್ಸತ್ತೆ. ವಿಷಯ ಏನು ಅಂತ ಮೊದಲು ಹೇಳ್ಬಿಡ್ತೀನಿ, ಅದಾದಮೇಲೆ ವಿಷಯವನ್ನು ಚರ್ಚೆ ಮಾಡೋಣ. VikramMisri ಅಂತೇಳಿ ವಿದೇಶಾಂಗ ಕಾರ್ಯದರ್ಶಿ, ಈತ ಒಂದು ಹೇಳಿಕೆಯನ್ನು ತಮ್ಮ ವಿದೇಶಾಂಗ ಸಚಿವಾಲಯದಿಂದ ಬಿಡುಗಡೆ ಮಾಡಿದ್ದಾರೆ. ಇದು ಅಧಿಕೃತವಾದಂಥ ವಿದೇಶಾಂಗ ಸಚಿವಾಲಯದ ಅಧಿಕೃತ ವರ್ತಮಾನ. ಏನಂತ ಹೇಳಿದ್ದಾರೆ? ನರೇಂದ್ರ ಮೋದಿ ಅವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಜೊತೆ ಸತತ ಮೂವತ್ತೈದು ನಿಮಿಷಗಳ ಕಾಲ ಟೆಲಿಫೋನ್ನಲ್ಲಿ ಸಂಭಾಷಣೆಯನ್ನು ನಡೆಸಿದ್ದಾರೆ, ಸಂವಾದವನ್ನು ನಡೆಸಿದ್ದಾರೆ. ಕೇವಲ ಸಂಭಾಷಣೆಯನ್ನು ನಡೆಸುವುದಲ್ಲ, ಎರಡು ವಿಷಯಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಮೊದಲನೇದಾಗಿ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಮೂರನೇ ದೇಶಗಳ ಮಧ್ಯಸ್ಥಿಕೆಯ ಅಗತ್ಯವಿಲ್ಲ. ಅಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ನಾವು ಮಧ್ಯಸ್ಥಿಕೆಯನ್ನು ಬಯಸಿಲ್ಲ, ಇನ್ನು ಮುಂದೆ ಕೂಡ ಬಯಸೋದಿಲ್ಲ. ಎರಡನೇದಾಗಿ, ಆ OperationSindhoor ಸಮಯದಲ್ಲಿ ನಾವಾಗಿಯೇ ಸೀಸ್ ಫೈರನ್ನು ಘೋಷಿಸಿದ್ದಲ್ಲ, ತಟಸ್ಥಗೊಳಿಸಿದ್ದಲ್ಲ, ಸ್ಥಗಿತಗೊಳಿಸಿದ್ದಲ್ಲ ಯುದ್ಧವನ್ನು. ಅವರ ಡಿ ಜಿ ಆಪರೇಷನ್ ನಮ್ಮನ್ನು ಹದಿನೈದು ಮೂವತ್ತೈದಕ್ಕೆ ಮೂರು ಮೂವತ್ತೈದಕ್ಕೆ ಕರೆ ಮಾಡಿ ಕೇಳಿ, ಯುದ್ಧವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇದೆಯಾ, ದಯವಿಟ್ಟು ನಿಲ್ಲಿಸ್ಬಿಡಿ, ನಾವು ಕೂಡ ನಿಲ್ಲಿಸ್ತೇವೆ, ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಅವರಾಗಿ ಕೇಳಿದ್ದಕ್ಕಾಗಿ ನಮ್ಮಲ್ಲಿ ಚರ್ಚೆಯಾಗಿ ಅವರು ಈ ರೀತಿ ಕೇಳಿದ್ದಾರೆ, ಒಂದು ಅವಕಾಶ ಮಾಡಿಕೊಡೋಣ ಅಂತ ನಿಲ್ಲಿಸಿದ್ದೇವೆ ವಿನಃ ಬೇರೆ ಯಾವುದೇ ಕಾರಣಕ್ಕೂ ಯಾರೋ ಮೂರನೇದವರ ಮಧ್ಯಸ್ಥಿಕೆಯಿಂದ ಆ OperationSindhoor ಸ್ಥಗಿತಗೊಂಡದ್ದಲ್ಲ. ಎಂಥ ಮಾತ್ರಿ, ಸುಮ್ಮನೆ ಕಲ್ಪನೆ ಮಾಡಿ ನೋಡಿ. ಯಾವ ವ್ಯಕ್ತಿ ನಿರಂತರವಾಗಿ ಜಾಗತಿಕ ವೇದಿಕೆಗಳಲ್ಲಿ, ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಸತತವಾಗಿ ಹನ್ನೆರಡು ಬಾರಿ ನನ್ನ ಮಧ್ಯಸ್ಥಿಕೆಯಲ್ಲಿ OperationSindhoor ತಟಸ್ಥಗೊಂಡು ಬಿಡ್ತು, ಎರಡು ಪರಮಾಣು ದೇಶಗಳು ತಮ್ಮ ಯುದ್ಧವನ್ನು ನಿಲ್ಲಿಸುವಂತ ನಿರಂತರವಾಗಿ ಹೇಳ್ತಾ ಇದ್ರು ಡೊನಾಲ್ಡ್ ಟ್ರಂಪು. ಅವರಿಗೇ ಕರೆ ಮಾಡಿ ಈ ಮಾತನ್ನು ನರೇಂದ್ರ ಮೋದಿ ಹೇಳಬೇಕು ಅಂದರೆ ನರೇಂದ್ರ ಮೋದಿಯವರ ತಾಕತ್ತೇನಿದೆ, ಅವರ ಹೆಚ್ಚುಗಾರಿಕೆ ಏನು, ಅವರ ಗತ್ತುಗೈರತೆಯನ್ನು ಆಲೋಚನೆ ಮಾಡಿ ನೋಡಿ. ಇದನ್ನು ಯಾವುದೋ ಚಾನಲ್ ಬಿತ್ತರಿಸಿದ್ದಲ್ಲ ಅಥವಾ ಭಾರತೀಯ ಜನತಾ ಪಾರ್ಟಿಯವರು ಹೇಳಿದ್ದಲ್ಲ, ನೇರವಾಗಿ ಸರ್ಕಾರದಿಂದ, ವಿದೇಶಾಂಗ ಸಚಿವಾಲಯದಿಂದ ಬ ಬಿಡುಗಡೆ ಮಾಡಿರುವಂಥ ವರದಿ ಇದು.
VikramMisri ಯಾರು ಅಂತ ನಿಮ್ಗೆ ಗೊತ್ತು. ಯಾವಾಗ ಆರು ಮತ್ತು ಏಳರ ಮಧ್ಯೆ ನಡೆದಂಥ OperationSindhoor ಕಾರ್ಯಾಚರಣೆಯ ಕುರಿತು ಒಂದು ಪ್ರೆಸ್ ರಿಲೀಸ್ಗೋಸ್ಕರ, ಒಂದು ಪತ್ರಿಕಾ ಹೇಳಿಕೆ ಕೊಡಲಿಕ್ಕೋಸ್ಕರ ಇಬ್ಬರು ಆಫೀಸರ್ಗಳು ಕೂಡ ಕೂಡಿಸ್ಕೊಂಡು ಮೊದಲು ಯಾರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ರಲ್ಲ ಅವರೇ ಈ VikramMisri. ಅವರು ಇವತ್ತು ಅಂಥದ್ದೊಂದು ಸ್ಪಷ್ಟವಾದಂಥ ವಿಷಯವನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ನನಗೆ ದಯವಿಟ್ಟು ಹೇಳಿ, NarendraModi ಯಾರ ಜೊತೆ ಬೇಕಾದರೂ ತೊಡೆ ತಟ್ಟಬಲ್ಲರು ಅನ್ನುವುದನ್ನು ಮತ್ತೊಂದು ಸಲ ಅವರು ಸಾಬೀತುಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಈ ವಿಷಯವನ್ನು ಇಟ್ಕೊಂಡು ಡೊನಾಲ್ಡ್ ಟ್ರಂಪ್ಗೆ ರಾಜಕೀಯವನ್ನು ಮಾಡಬೇಡಿ ಅಂತ ಪರಿ ಪರೋಕ್ಷವಾಗಿ ಸಾರಿದ್ದಾರೆ. ಈ ಮಧ್ಯೆ ಡೊನಾಲ್ಡ್ ಟ್ರಂಪ್ ಇವರನ್ನು ಅಮೆರಿಕೆಗೆ ಆಹ್ವಾನ ಮಾಡ್ತಾರೆ, ಬನ್ನಿ ಅಮೆರಿಕೆಗೆ ಅಂತ. NarendraModi ಅವರು ಹೇಳ್ತಾರೆ, ಈಗಾಗಲೇ ನನ್ನ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ತುಂಬ ಇದ್ದಾವೆ, ಟಿ ಪಿಗಳು, ಹೀಗಾಗಿ ನನಗೆ ಸದ್ಯಕ್ಕೆ ತಮ್ಮ ದೇಶಕ್ಕೆ ಬರಲಿಕ್ಕಾಗೋದಿಲ್ಲ, ತಮ್ಮ ಆಹ್ವಾನಕ್ಕೆ ನಮ್ಮ ಧನ್ಯವಾದ ಅಂತ ಹೇಳ್ತಾರೆ. ಯಾಕೆ ತಿರಸ್ಕಾರ ಮಾಡಿದರು? ಅಮೆರಿಕೆಯ ಅಧ್ಯಕ್ಷರೇ ಸ್ವತಃ ಕ ಕರೆ ನೀಡಿದಾಗ ಹೋಗಬೇಕಾದಂಥ ಭಾರತ, ಅದನ್ನು ಒಂದು ದೊಡ್ಡ ಹೆಚ್ಚುಗಾರಿಕೆ ಅಂತ ಪರಿಭಾವಿಸಬೇಕಂತ ಭಾರತ ಬರೋದಿಲ್ಲ ಅಂತ ತಿರಸ್ಕಾರ ಮಾಡಿದ್ದ್ಯಾಕೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅಲ್ಲಿ ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಯುದ್ಧ ನಡೀತಾ ಇದೆ. ಈಗ ಮುಲ್ಲಾ ಮುನೀರ್ನನ್ನು ಶ್ವೇತಭವನದಲ್ಲಿ ಕೂಡಿ ಹಾಕಿದ್ದಾರೆ ಡೊನಾಲ್ಡ್ ಟ್ರಂಪ್. ಯಾವ ಕಾರಣಕ್ಕೆ? ಮುಲ್ಲಾ ಮುನೀರ್ ಎಲ್ಲಾದರೂ ಹೊರಗಡೆ ಓಡಾಡಿದರೆ ಈತ ಇಸ್ಲಾಮಿಕ್ ರಾಷ್ಟ್ರಗಳನ್ನು ಒಗ್ಗೂಡಿಸಿ ಸಂಧಾನ ಮಾಡಿ ಹೇಗಾದರೂ ಮಾಡಿ ಇರಾನ್ ಪರವಾಗಿ ನಿಲ್ಲುವ ಹಾಗೆ ಈತ ಒಂದಿಲ್ಲೊಂದು ಕುಟಿಲ ನೀತಿಯನ್ನು ಮಾಡ್ತಾನೆ. ಇಸ್ಲಾಮಿಕ್ ರಾಷ್ಟ್ರಗಳು ಒಟ್ಟಾಗಿ ಇಸ್ರೇಲ್ ಮೇಲೆ ದಾಳಿ ಮಾಡಲಿಕ್ಕೆ, ಯಹೂದಿಗಳ ಮೇಲೆ ದಾಳಿ ಮಾಡಲಿಕ್ಕೆ ಶುರು ಮಾಡಿದರೆ ಇಸ್ರೇಲ್ ಮತ್ತು ಅಮೆರಿಕೆಗೆ ಸ್ವಲ್ಪ ಕಷ್ಟಕರ ಆಗತ್ತೆ, ಪ್ರಯಾಸಕರ ಆಗತ್ತೆ ಮುಂದಿನ ಯುದ್ಧ ಅನ್ನುವಂಥ ಕಾರಣಕ್ಕೋಸ್ಕರ ಮುಲ್ಲಾ ಮುನೀರ್ನನ್ನು, ಅಂದರೆ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಪಾಕಿಸ್ತಾನ್, ಆತನನ್ನು ಕಳೆದ ಒಂದು ವಾರದಿಂದ ಅಮೇರಿಕೆಯಲ್ಲಿ ದಿಗ್ಬಂಧನದ ರೀತಿಯಲ್ಲಿ ಕೂಡಿಡಲಾಗಿದೆ. ಆತನ ಕರಾಮತ್ತು ನಡೆಯೋದಿಲ್ಲ, ಆತನ ಮಸಲತ್ತು ನಡೆಯೋದಿಲ್ಲ. ಆತನನ್ನು ಸುಳ್ಳು ಸುಳ್ಳೇ ಸೋನಾ ಸೇನಾ ದಿನಾಚರಣೆಗೆ ಕರೆಯಲಾಗಿದೆ ಅಂತ ಕಾಂಗ್ರೆಸ್ಸಿನ ಜಯರಾಮ್ ರಮೇಶ್ ಬಾಯಿಗೆ ಬಂದಾಗೆ ಪತ್ರಿಕಾಗೋಷ್ಠಿ ಮಾಡಿದರು. ಹೀಗೆ ಯಾವ ಆಸಿಮ್ ಮುನೀರ್ನನ್ನು ಕೂಡಿ ಹಾಕಲಾಗಿದೆಯೋ ಅದೇ ರೀತಿ NarendraModi ಅವರನ್ನ ಕರೆಸಿ ಜಂಟಿ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಬೆಂಬಲ ಏನಿದ್ರೂ ಇಸ್ರೇಲ್ಗೆ, ಇರ್ ಇರಾನ್ ವಿರುದ್ಧದ ಹೋರಾಟದಲ್ಲಿ ಭಾರತ ಕೂಡ ಕೈ ಜೋಡಿಸಿದೆ ಅಂತ ಒಂದು ಹೇಳಿಕೆಯನ್ನು NarendraModi ಮೂಲಕ ಕೊಡಿಸ್ಲಿಕ್ಕೆ ಸಾಧ್ಯವಾ? ಅಥವಾ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಇದೇ ಡೊನಾಲ್ಡ್ ಟ್ರಂಪ್ ಇದ್ದಕ್ಕಿದ್ದ ಹಾಗೆ ಹೇಳಿಬಿಟ್ರೆ ದೊಡ್ಡ ಇಕ್ಕಟ್ಟಿಗೆ ಸಿಲುಕಿ ಹಾಕಿಕೊಂಡು ಬಿಡ್ತೇನೆ, ಇಂಥ ಸಂದಿಗ್ಧತೆ ನಮಗೆ ಬೇಡ ಎನ್ನುವಂಥ ಕಾರಣಕ್ಕೋಸ್ಕರ NarendraModi ಅವರು ಅಮೇರಿಕೆಯ ಆಹ್ವಾನವನ್ನು ತಿರಸ್ಕಾರ ಮಾಡಿದ್ದಾರೆ. ನೋಡಿ, ಎಷ್ಟು ಸೂಕ್ಷ್ಮವಾಗಿರುತ್ತೆ ವಿಚಾರ ಅಂತ ಅರ್ಥ ಮಾಡ್ಕೋಬೇಕು. ಭಾರತ ವಿದೇಶಾಂಗ ನೀತಿ ಯಾವತ್ತೂ ಸ್ವತಂತ್ರವಾದದ್ದು. ರಷ್ಯಾ ಉಕ್ರೇನ್ ಯುದ್ಧ ನಡೆದ ಸಂದರ್ಭದಲ್ಲಿ ರಷ್ಯಾ ಪರವಾಗಿಯೂ ಇದ್ದರು, ಉಕ್ರೇನ್ ಪರವಾಗಿಯೂ ಇದ್ದರು NarendraModi.
ಯುದ್ಧಕ್ಕಿದು ಸಮಯವಿಲ್ಲ ಅಂತ ಹೇಳಿದಂಥ ಮನುಷ್ಯ ನರೇಂದ್ರ ಮೋದಿ. ಮುಂದೆ ಎರಡೂ ದೇಶಗಳಿಗೂ ಭೇಟಿಯನ್ನು ಕೊಡ್ತಾರೆ, ರಷ್ಯಾಗೂ ಭೇಟಿಯನ್ನು ಕೊಡ್ತಾರೆ, ಉಕ್ರೇನ್ಗೂ ಹೋಗ್ತಾರೆ. ಅಂದರೆ ಯಾವುದೇ ಮುಲಾಜಿನಲ್ಲಿಲ್ಲದೆ ಸ್ವತಂತ್ರವಾದಂಥ ವಿದೇಶಾಂಗ ನೀತಿಯನ್ನು ರೂಪಿಸಿರುವಂಥ ಹೆಗ್ಗಳಿಕೆ ಭಾರತದ್ದು. ಆದರೆ ಡೊನಾಲ್ಡ್ ಟ್ರಂಪ್ ತನ್ನ ಚಾಲೂಗಿರಿಯಿಂದಾಗಿ ಭಾರತವನ್ನು ಪಾಕಿಸ್ತಾನದ ಮಟ್ಟಕ್ಕೆ, ನೀಚ ಮಟ್ಟಕ್ಕೆ ಇಳಿಸಲಿಕ್ಕೆ ಕಳೆದ ಎರಡರಿಂದ ಮೂರು ತಿಂಗಳಿಂದ ನಿರಂತರವಾಗಿ, ಎರಡು ಒಂದು ಒಂದೂವರೆ ತಿಂಗಳಿಂದ ನಿರಂತರವಾಗಿ ಪ್ರಯತ್ನ ಮಾಡ್ತಾಯಿದ್ರು. ಹೇಗೆ ಅಂದರೆ, ಪಾಕಿಸ್ತಾನದ ಪ್ರಧಾನಮಂತ್ರಿ ಮತ್ತು ಭಾರತದ ಪ್ರಧಾನಮಂತ್ರಿ ಒಟ್ಟಿಗೆ ಡಿನ್ನರ್ ಮಾಡಬೇಕು, ಅವರಿಬ್ಬರ ಮಧ್ಯೆ ಬಾಂಧವ್ಯ ಇರಬೇಕು, ಅವರಿಬ್ಬರಿಗೂ ನಿಮಗೆ ಟ್ಯಾಕ್ಸೇ ಹಾಕೋದಿಲ್ಲ, ನಿಮಗೆ ಟ್ಯಾರಿಫೇ ಇರೋದಿಲ್ಲ ಅಂತ ಹೇಳಿ ಆಮಿಷವನ್ನೊಡ್ಡಿ ನಾನು ಆಪರೇಷನ್ ಸಿಂಧೂರ್ ನಿಲ್ಲಿಸಿದ್ದೇನೆ, ನನ್ನ ಮಾತನ್ನು ಕೇಳಿ ಭಾರತ ನಿಲ್ಲಿಸಿದೆ, ಈ ರೀತಿಯಾದಂಥ ಪುಂಖಾನುಪುಂಖವಾದ ಸುಳ್ಳುಗಳನ್ನು ಈತ ಹೇಳಿದರು ಡೊನಾಲ್ಡ್ ಟ್ರಂಪ್. ಯಾವತ್ತೂ ಉತ್ತರ ಕೊಡಲಾರದಂಥ ನರೇಂದ್ರ ಮೋದಿ ಈ ಕಾಲಘಟ್ಟದಲ್ಲಿ ಸರಿಯಾಗಿ ನ ಡೊನಾಲ್ಡ್ ಟ್ರಂಪ್ಗೆ ಉತ್ತರ ಮಾರುತ್ತರವನ್ನು ನೀಡಿದ್ದಾರೆ. ತನ್ಮೂಲಕ ಭಾರತದ ಹಿರಿಮೆ ಏನು ಅನ್ನುವುದನ್ನು, ಭಾರತದ ವಿದೇಶಾಂಗ ನೀತಿ ಏನಿದೆ ಅನ್ನುವುದನ್ನು ಸ್ಪಷ್ಟಪಡಿಸಿದ್ದಾರೆ. ಇದ್ರ ಜೊತೆ ಇನ್ನೊಂದು ಹೇಳಲೇಬೇಕಾದಂಥ ವಿಚಾರ ಇದೆ, ಅದನ್ನು ಹೇಳಿಬಿಡ್ತೀನಿ. ಹೇಳದೆ ಹೋದರೆ ಇದು ಅಪೂರ್ಣವಾದಂಥ ವರದಿಯಾಗುತ್ತೆ. ಏನದು? ಜೈರಾಮ್ ರಮೇಶ್ ಅವರು, ಕಾಂಗ್ರೆಸ್ಸಿನ ಕರಟಕ ದಮನಕಗಳಲ್ಲಿ ಒಬ್ಬರಾದಂಥ ಜೈರಾಮ್ ರಮೇಶ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ನರೇಂದ್ರ ಮೋದಿ ಅವರು ಡೊನಾಲ್ಡ್ ಟ್ರಂಪ್ ಜೊತೆ ಫೋನಲ್ಲಿ ಮಾತಾಡೇ ಇಲ್ಲ ಅಂತ. ಏನ್ರಿ ಇದಕ್ಕೇನಾದರೂ ಅರ್ಥ ಇದೇನ್ರಿ? ಇದೇ ಜೈರಾಮ್ ರಮೇಶು ಆಸಿಮ್ ಮುನೀರ್ನನ್ನ ಸೇನಾ ದಿನಾಚರಣೆಗೆ ಅಮೆರಿಕೆಗೆ ಕರೆಸಲಾಗಿದೆ, ಭಾರತದ ವಿದೇಶಾಂಗ ನೀತಿ ತಿಪ್ಪರ್ಲಾಗ ಹೊಡೆದೋಯ್ತು ಅಂತ ಪತ್ರಿಕಾಗೋಷ್ಠಿ ಮಾಡಿದರು. ಕೊನೆಗೆ ಶ್ವೇತಭವನವೇ ಸ್ಪಷ್ಟೀಕರಣ ಕೊಡ್ತು, ನಾವು ಆಸಿಮ್ ಮುನೀರ್ನನ್ನ ನಮ್ಮ ಸೇನಾ ದಿನಾಚರಣೆಗೆ ಕರೆಸೇ ಇಲ್ಲ ಅಂತ ಹೇಳ್ತು. ಆದರೆ ಈತ ಅದನ್ನು ಸ್ಪಷ್ಟಪಡಿಸ್ಲಿಕ್ಕೆ ಹೋಗಲಿಲ್ಲ, ನನ್ನಿಂದ ತಪ್ಪಾಗಿದೆ, ವಿಷಾದ ವ್ಯಕ್ತಪಡಿಸಿ ಏನೂ ಹೇಳಿಕೆಗಳು ಕೊಡಲಿಲ್ಲ. ಈಗ ನಮ್ಮ ವಿದೇಶಾಂಗ ಕಾರ್ಯದರ್ಶಿ VikramMisri ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ರೀಡೌಟ್ ಕೊಟ್ಟಿದ್ದಾರೆ. ರೀಡೌಟ್ ಅಂದರೆ ಏನನ್ನ ಮಾತನಾಡಿರ್ತಾರೋ ಅದನ್ನು ಟ್ರಾನ್ಸ್ಕ್ರಿಪ್ಟ್ ಮಾಡಲಾಗುತ್ತೆ. ಯಾವಾಗಲೂ ಎರಡು ದೇಶದ ಪ್ರಧಾನಿಗಳು ಅಥವಾ ಎರಡು ದೇಶದ ಅಧ್ಯಕ್ಷರು ಅಥವಾ ಎರಡು ದೇಶದ ಪ್ರಮುಖರು ಮಾತನಾಡಿದಂಥ ಟೆಲಿಫೋನಿಕ್ ಕನ್ವರ್ಸೇಷನ್ ಏನಿದೆ ಅದೆಲ್ಲವೂ ಯಾವತ್ತೂ ಧ್ವನಿಮುದ್ರಣಗೊಳ್ಳುತ್ತೆ. ಅದಾದಮೇಲೆ ಅದನ್ನ ದಾಖಲಾತಿಯಾಗಿ ಅದನ್ನು ಟ್ರಾನ್ಸ್ಕ್ರಿಪ್ಟ್ ಮಾಡಲಾಗತ್ತೆ, ಅಂದರೆ ಅದನ್ನು ಲಿಖಿತ ಸ್ವರೂಪಕ್ಕೆ ತೆಗೆದುಕೊಳ್ಳಲಾಗತ್ತೆ. ಅದಾದ ಮೇಲೆ ಅದರ ಸಾರಾಂಶವನ್ನು ತೆಗೆದುಕೊಂಡು ಅದನ್ನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಲಾಗತ್ತೆ. ಇದು ಅದಕ್ಕಿರುವಂಥ ಒಂದು ಪ್ರೋಟೋಕಾಲ್, ಶಿಷ್ಟಾಚಾರ. ನರೇಂದ್ರ ಮೋದಿ ಇರಲಿ, ಬೇರೆ ಯಾರೇ ಇದ್ದರೂ ಕೂಡ ಇದನ್ನು ಪಾಲಿಸಲೇಬೇಕು, ಅದು ಶಿಷ್ಟಾಚಾರ.
ಹಾಗೆ ಮಾಡಿದಂಥ ಒಂದು ಕ ದೂರವಾಣಿದ ಬಗ್ಗೆ, ದೂರವಾಣಿಯ ಸಂಭಾಷಣೆ ವಿನಿಮಯದ ಬಗ್ಗೆ ಜಯರಾಮ್ ರಮೇಶ್ ಅವರು ಹೇಳಿಕೆ ಕೊಡ್ತಾರೆ, ಸುಳ್ಳು ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿ. ನರೇಂದ್ರ ಮೋದಿ ಈ ರೀತಿಯಂಥ ಫೋನಿನ ಸಂಭಾಷಣೆ ಆಗಿಲ್ಲ, ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿರೋ ಜನವರಿಯಲ್ಲಿ ಆಗಿರುವಂಥ ಸಂಭಾಷಣೆ ಅಂತ ಸುಳ್ಳು ಹೇಳ್ಬಿಟ್ಟಿದ್ದಾರೆ. ಈ ಮನುಷ್ಯನಿಗೆ ಏನಾದರೂ ಒಂದು ಸ್ವಲ್ಪನಾದರೂ ಮಾನ ಮರ್ಯಾದೆ ಏನಾದರೂ ಇದೆಯೇನ್ರಿ? ಕಾಂಗ್ರೆಸ್ನವರು ರಾಹುಲ್ ಗಾಂಧಿಯನ್ನು ಓಲೈಸಲಿಕ್ಕಾಗಿ ಎಷ್ಟು ಬೇಕೋ ಅಷ್ಟು ಸುಳ್ಳುಗಳು ಹೇಳಲಿಕ್ಕೆ ಸಿದ್ಧರಾಗ್ಬಿಡ್ತಾರೆ, ಎಷ್ಟು ಬೇಕೋ ಅಷ್ಟು ದೇಶವನ್ನು, ದೇಶದ ಮಾನವನ್ನು ಹರಾಜಿಡ್ಲಿಕ್ಕೆ ಸಿದ್ಧರಾಗ್ತಾರೆ. ಇವರ ಹೇಳಿಕೆಗಳನ್ನು ತೆಗೆದುಕೊಂಡು ಶತ್ರು ರಾಷ್ಟ್ರದವರು ಉಲ್ಲೇಖ ಮಾಡ್ತಾರೆ, ನೋಡಿ ಅವರದೇ ದೇಶದ ಒಬ್ಬ ವಕ್ತಾರ ಈ ರೀತಿ ಪ ವಿರೋಧ ಪಕ್ಷದ ವಕ್ತಾರನೇ ಈ ರೀತಿ ಮಾತಾಡಿದ್ದಾರೆ ಅಂತ ಉಲ್ಲೇಖ ಮಾಡ್ತಾರೆ. ಆದರೆ ಇವರಿಗೆ ದೇಶಕ್ಕೆ ಈ ರೀತಿಯಾದಂಥ ಆತಂಕಕಾರಿ ಗೊಂದಲಮಯ ವಾತಾವರಣ ನಿರ್ಮಾಣ ಮಾಡ್ತೀನಿ ಅಂತ ಇವ್ರಿಗೆ ಗೊತ್ತೇ ಆಗೋದಿಲ್ಲ. ಆದರೆ ಒಂದಂತೂ ದಿಟ, ನರೇಂದ್ರ ಮೋದಿಯವರು ಸಮಯ ಸಂದರ್ಭ ನೋಡಿ ಯಾವಾಗ ಯಾರಿಗೆ ಏನು ಹೇಳಬೇಕು ಅದನ್ನು ಮುಟ್ಟಿಸುವುದರಲ್ಲಿ ನಿಸ್ಸೀಮರು ಅಂತ ಈ ಘಟನೆಯಿಂದ ಮತ್ತೊಂದು ಸಲ ಸ್ಪಷ್ಟವಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.